ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೇನೆ. ಈ ವಿಡಿಯೋ ಬಂದು ನಮ್ಮ ಶಂಕರೇಶ್ವರ ಜಾತ್ರೆ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಶಂಕರೇಶ್ವರ ಸ್ವಾಮಿಗೆ ಜಾತ್ರಾ ಸಮಯದಲ್ಲಿ ತುಂಬ ಚೆನ್ನಾಗಿ ಪ್ರತಿದಿನ ಒಂದೊಂದು ಅಲಂಕಾರವನ್ನು ಮಾಡ್ತಾರೆ. ಆವಾಗಲೇ ನೋಡಿದ್ರಲ್ಲ ಫೋಟೋಸು, ಅದೆಲ್ಲ ಅಲಂಕಾರ ಮಾಡಿದ್ದೆ. ಮತ್ತು ಗಿರಿಜಾ ಕಲ್ಯಾಣ ಅಂತ ಮಾಡ್ತಾರೆ. ಪಾರ್ವತಮ್ಮ ಮತ್ತು ಶಂಕರೇಶ್ವರ ಸ್ವಾಮಿಗೆ ಮದುವೆ ಮಾಡಿಸೋ ಅಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿನ ವಿಶೇಷ ಏನಂದರೆ, ಯಾರಿಗಾದ್ರೂ ಮದುವೆ ಆಗಿಲ್ಲ, ತುಂಬ ವರ್ಷ ಆಯಿತು, ಮದುವೆ ಸೆಟ್ ಆಗ್ತಿಲ್ಲ, ಯಾವುದೋ ಕಾರಣ ಕ್ಯಾನ್ಸಲ್ ಆಗ್ತಿದೆ, ಆ ಥರದವರು ಸಹ ಇಲ್ಲಿ ಈ ಒಂದು ಗಿರಿಜಾ ಕಲ್ಯಾಣದಲ್ಲಿ ಭಾಗವಹಿಸಿದ್ರೆ ಅವರಿಗೆ ಮದುವೆ ಆಗುತ್ತೆ ಅಂತ ಒಂದು ಪದ್ಧತಿ ಇದೆ. ಅದು ನಿಜವೂ ಆಗಿದೆ. ಹಾಗೆ ಈ ಒಂದು ಎಲ್ಲ ಒಂದು ಅಧ್ಯಕ್ಷತೆಯನ್ನು ನಮ್ಮ ಶ್ರೀ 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 ಗುರು ಪರದೇಶಿಗೇಂದ್ರ ಮಹಾಸ್ವಾಮೀಜಿಗಳು ವಹಿಸ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಈ ಗಿರಿಜಾ ಕಲ್ಯಾಣ ಆದ ಬೆಳಗ್ಗೆ ಒಂದು ಈ ಥರ ಶಂಕರೇಶ್ವರ ಸ್ವಾಮಿಯವರ ರಥೋತ್ಸವ ನಡೀತೆ. ತುಂಬಾ ಜನ ಸೇರ್ತಾರೆ ಪ್ರತಿ ವರ್ಷ. ನಾವು ಸಹ ಹೋಗಿದ್ರು. ಇವಾಗ ಜಾತ್ರೆ ಸಮಯದಲ್ಲಿ ತುಂಬಾ ಬಿಸಿಲು, ಆದರೂ ಸಹ ಬಿಸಿಲಲ್ಲಿ ಇಷ್ಟೆಲ್ಲ ಜನ ಸೇರಿದರು. ಸ್ವಾಮೀಜಿಯವರು ಹೋದ ಹಾಗೆ ರಥವನ್ನು ಎಳೀತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಈ ಶಂಕರೇಶ್ವರ ಸ್ವಾಮಿ ಜಾತ್ರೆಗೆ ನಾವು ಹೇಗೆ ಹೋಗಿದ್ವು, ಹಾಗೆ ನೀವು ಎಲ್ಲ ಯಾವ ಜಾತ್ರೆಗೆ ಹೋಗಿದ್ರಿ? ನಿಮ್ಮ ರಿಲೇಟಿವ್ಸ್ ಇರ್ಬೋದು ಅಥವಾ ನಿಮ್ಮ ಮನೆ ದೇವರ ಜಾತ್ರೆ ಇರ್ಬೋದು, ಯಾವ ಜಾತ್ರೆಗೆ ಯಾವ ಊರಿಗೆ ಹೋಗಿದ್ರಿ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೇನೆ. ಹಾಗೆ ಈ ಒಂದು ಕೆರ್ಗೋಡಿಯಲ್ಲಿ ಜಾತ್ರೆ ವಿಶೇಷ ಏನಪ್ಪ ಅಂದರೆ ಗಿರಿಜಾ ಕಲ್ಯಾಣ ಆವಾಗಲೇ ಹೇಳಿದ್ನಲ್ಲ, ಅದು ತುಂಬ ಚೆನ್ನಾಗಿ ನಡೆಯುತ್ತೆ. ಹಾಗೆ ಈ ರಥೋತ್ಸವ ಆದಮೇಲೆ ಬೆಳ್ಳಿ ರಥೋತ್ಸವ ಮಾಡ್ತಾರೆ. ಅದು ಸಹ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ. ದಯವಿಟ್ಟು ವೀಡಿಯೋಸ್ನ ನೋಡ್ತಾ ಇರಿ. ಹಾಗೆ ಜಾತ್ರೆ ಆದ ನೈಟು ಇಲ್ಲಿ ನಾಟಕ ಅಭ್ಯಾಸವನ್ನು ಮಾಡಿದ್ರು ನಮ್ಮ ಮಠದಿಂದ, ಅಂದರೆ ಸ್ಕೂಲ್ ಟೀಚರ್ಸು ಎಲ್ಲ ಸೇರಿ ಶ್ರೀ ಸಿದ್ದರಾಮೇಶ್ವರ ಅಂತ ಹೇಳಿಬಿಟ್ಟು ಭಕ್ತಿ ಪ್ರಧಾನವಾದ ಒಂದು ನಾಟಕವನ್ನು ಅಭಿನಯ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು ನಾಟಕ. ನಾವು ಸಹ ನೋಡ್ಕೊಂಡು ಬಂದ್ವಿ. ನೀವೆಲ್ಲ ಯಾರೆಲ್ಲ ಇತ್ತೀಚೆಗೆ ನಾಟಕಗಳನ್ನು ನೋಡಿದ್ದೀರಾ? ಈಗೆಲ್ಲ ನಾಟಕ ಆಡೋದು ಕಡಿಮೆ, ಫೋನು, TV ಈ ಥರ ಬಂದುಬಿಟ್ಟು ಯಾರೂ ಸಹ ನಾಟಕದ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ. ಬಟ್ ನಮಗೆ ಇಲ್ಲಿ ನಾಟಕ ಆಡಿದ್ರೆ, ನಾವೆಲ್ಲೂ ನಾಟಕ ನೋಡಿರಲಿಲ್ಲ ಈಗೀಗ. ಅವಾಗ ಚಿಕ್ಕ ಹುಡುಗಿ ಇದ್ದಾಗ ನೋಡಿದ್ದು. ಹಾಗಾಗಿ ನಾಟಕ ನೋಡಬೇಕು ಅಂತ ಹೇಳಿ ನಾವು ಸಹ ನಾಟಕ ನೋಡೋದಕ್ಕೆ ಹೋಗಿದ್ವಿ. ಅವತ್ತು ನೈಟು ನಾಟಕ ನಡೀತು, ತುಂಬ ಚೆನ್ನಾಗಿತ್ತು. ನಿಮಗೂ ಸಹ ನಾಟಕದ ಒಂದು ಕೆಲವೊಂದು ವಿಡಿಯೋನ ಹಾಕ್ತಾಯಿದ್ದೀನಿ ನೋಡಿ.
ನಿನ್ನ ಹೆಸರೇನಪ್ಪ?
ನನ್ನನ್ನು ಸಿದ್ದರಾಮ ಎಂದು ಕರೆಯುತ್ತಾರೆ.
ಸಿದ್ದರಾಮ, ಸಿದ್ದರಾಮ, ಎಂತಹ ಮುದ್ದಾದ ಹೆಸರು. ನೀನು ಪ್ರಸಾದ ತಿಂದೆಯಾ?
ಇನ್ನೂ ಇಲ್ಲ, ಆದರೂ ಪರವಾಗಿಲ್ಲ. ನಾನಿನ್ನು ಕಿರಿಯ, ಹಸಿವು ತಡೆದುಕೊಳ್ಳುವ ಶಕ್ತಿವಿದೆ. ಅಷ್ಟೇ ಅಲ್ಲದೆ ನಮ್ಮ ಮನೆಯು ಇಲ್ಲೇ ಹತ್ತಿರದಲ್ಲಿದೆ. ಹೋಗಿ ಹೊಟ್ಟೆ ತುಂಬಾ ಊಟ ಮಾಡುತ್ತೇನೆ. ನೀವು ಸ್ವೀಕರಿಸಿರಿ. ಆಸೆಯ ಬಲೆಯಲ್ಲಿ ಸಿಕ್ಕಿ ನರಳುತ್ತ ಗೋಳಿಡುತ್ತಿ ಹರಿ ಜನರೆಲ್ಲ, ಗೋಳಿಡುತ್ತಿ ಹರಿ ಜನರೆಲ್ಲ. ಶಂಕರ ನೋಡು ನೋಡು ಇವರ ಮಾಯೆಗೆ ಮರುಳಾದವರ, ಮಾಯೆಗೆ ಮರುಳಾದವರ.
ಖಾಲಿ.
ನೀರ್ಗೆ ಅಂತ ನೀವು ಬಂದು ಖಾಲಿ ಬಿಂದಿಗೆ ತಂದು ಖಾಲಿ ಮಾತಾಡ್ಕೊಂಡು ನಿಂತು ಬಿಟ್ರೆ ನನ್ ಪಜೀತಿ ಹೇಳ್ರಕ್ಕ.
ಹಾ.
ಈ ಬೆಟ್ಟದಂತ ಹಗ್ಗ ಹೊತ್ಕೊಂಡು ಇಷ್ಟು ಉದ್ದ ಇದ್ದು ಕುತ್ತಿಗೆ ಇಷ್ಟ ಆಗ್ಬಿಟ್ಟೈತ್ ಕಣ್ರಕ್ಕ.
ಅಯ್ಯೋ.
ನನ್ ಕುತ್ತಿಗೆನು ಮನುಷ್ಯರು ಅಂತ ತಿಳ್ಕೊಂಡಿದ್ದೀರೋ ಇಲ್ಲ ಮಾನಾಮಿ ಕಲ್ಕಂಬ ಅಂತ ತಿಳ್ಕೊಂಡಿದ್ದೀರೋ?
ನನ್ ಹಾ. ಹಾ.
ಈಗೇನ್ ನೀವು ನೀರ್ ತರ ಬರ್ತೀರೋ ಇಲ್ಲ ಹಿಂಗೇ ಒಣ ಮಾತಾಡ್ಕೊಂಡು ನಿಂತ್ಕೊಳ್ತೀರೋ?
ಹಾ. ಯವ್ವ, ಯಾಕ ನಾನು ನೋಡ್ಲೇ ಇಲ್ಲ ಕಣೆ ಯಾಕ ಅವನ್ನ.
ಅಲ್ಲ ಕಣೆ ಗಿರ್ಜಾ, ಚೆನ್ನ ಬೆಟ್ಟದಂತ ಹಗ್ಗ ಹೊತ್ಕೊಂಡು ಕೋಲು ಕಂಪಂಗೆ ಅಯ್ಯೋ ಪಾಪ ನಿಂತೆ ಅವನಲ್ರೇ.
ಹಾ ಹಾ. ಹಾ. ಹ್ಮ್. ಹಾ. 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 ಹಾ.
ಇದು ಈಟುದ್ದ ಇಷ್ಟುದ್ದ ಈ ಊರ್ನೆಲ್ಲ ನೇಣ್ ಹಾಕೊಂಡ್ರು ಇನ್ನೂ 8 ಜನಕಾಯಿ ಉಳಿತದ ಕಣಕ್ಕ.
ಹಾ. ಹಾ. ಹಾ.
ನಿಮ್ 3 ಜನಕ್ಕೂ ನೇಣ್ ಹಾಕಿ ಇನ್ನೂ 8 ಜನಕಾಯಿ ಉಳಿತದ ಕಣಕ್ಕ.
ಓ. ಓ.
ಏ ಚೆನ್ನ, ಹಗ್ಗ ಹೊತ್ಕೊಂಡ್ ನಿಂತ್ರೇನಾಯ್ತು?
ಹಾ. ಹಾ.
ಕೆಲ್ಸಕ್ಕೆ ಅಂತ ಬಂದ್ಮೇಲೆ ಹೊತ್ತಾದ್ರೂ ನಿಂತ್ಕೋಬೇಕು, ಕುತ್ಕೆ ಮುರಿದಾದ್ರೂ ನಿಂತ್ಕೋಬೇಕು.
ಹಾ. ಹಾ.
ಯಾಕಪ್ಪ ತಗೊಳಕಿಲ್ವೇನೋ ತಿಂಗಳು ತಿಂಗಳು 3 ಕೊಳವೆ ಜೋಳವ?
ದೇವಕ್ಕ, ಮೂರ್ ಕೊಳ ಜ್ವಾಳ ಹೋಗಿ ಮುದ್ದೆನೆ ಕೊಡ್ಬೇಕಲ್ಲ ಸಾಯಂಕಾಲ ಆದ್ರೆ.
ಅಕ್ಕ, ನೀವು ನೀರು ತರದ ಹಗ್ಗ ತಗೊಂಡೋಗಿ ತಗೊಂಡೋಗಿ ತಗೊಂಬರ್ರಿ.
ಹಾ. ಹಾ.
ಇಲ್ದಿದ್ರೆ ನೀವು ಈ ಹಗ್ಗದಿಂದ ಮೇಣ ಹಾಕೊಂಡಾರ ಸಾಯ್ರಿ.
ಹಾ. ಅಲ್ಲಲ್ಲ.
ನಾನು ಈ ನೀವು ಕೂಡ ಜ್ವಾಳವೂ ಬೇಡ, ಈ ಬೆಟ್ಟದಂತ ಹಗ್ಗ ಹೊರದೂ ಬೇಡ.
ಹಾ. ಏ ಚೆನ್ನಣ್ಣ ಚೆನ್ನಣ್ಣ, ಆದಿ ಬೀದಿ ಮಾತಾಡಿ ಕ್ಯಾಣ ಮಾಡಿದ್ರೆ ಹೆಂಗ? ಯಾಕ ಒಂದ್ ಮಾತು ಹೋಗ್ತವೆ, ಒಂದ್ ಮಾತು ಬರ್ತಾವಪ್ಪ. ಅದ್ ಈಟುದ್ದ ಅಕ್ಕ ಮಾಡ್ಕೊಂಬಿಟ್ರೆ ನಮ್ ಗತೇನು? ಓಯ್, ಹೊಸ ಚಡ್ಡಿ ಬೇರೆ ಹೊಲ್ಸಿದೆಯಲ್ಲ. ಜಾತ್ರೆ ಹೊಲಿಸ್ತಾರೋ? ಓ ಯವ್ವ ಯವ್ವ ಯವ್ವ, ಯಾಕ ಬರ್ರಿ ಎತ್ತರ.
ಏನ?
ಏ ಹಗ್ಗನ.